ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ಊರಿಗೆ ಬಂದಿದ್ದೀವಿ ನಿನ್ನೆ ಬೆಳಗ್ಗೆ ಇಳ್ಕೊಂಡಿದ್ದೀವಿ. ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಕ್ಲೀನ್ ಮಾಡೋದು ಇದೆ. ಹಾಗೆ ನಮ್ಮ ಮನೆಯದು, ನಮ್ಮ ತವ್ರ ಮನೆಯಲ್ಲಿ ನಮ್ಮಮ್ಮ ಯಾವ ಥರ ಗಿಡಗಳನ್ನು ಹಾಕಿದ್ದಾರೆ, ಯಾವ ಥರ ಮಾಡಿದ್ದಾರೆ, ತುಂಬ ಈ ಸಿಂಪಲ್ಲಾಗಿ ತುಂಬ ದಿನದಿಂದ ನಮ್ಮ ತಾಯಿಗೆ ಗಿಡ ಹಾಕೋದು, ಗಿಡ ಬೆಳೆಸೋದು ಅದಂದರೆ ತುಂಬಾ ಇಷ್ಟ ಅವ್ರಿಗೆ. ಈಗ ಸ್ವಲ್ಪ ಕೆಲವೊಂದು ಗಿಡಗಳು ಹೋಗಿದ್ದಾವೆ, ಇನ್ನು ಕೆಲವೊಂದು ಇದ್ದಾವೆ. ಯಾವ್ಯಾವೆಲ್ಲ ತುಂಬ ಹಳೆ ಕಾಲದ ಗಿಡ, ನಾವು ಚಿಕ್ಕವರಿಂದ ಇರುವಂಥ ಗಿಡಗಳು ಎಲ್ಲನೂ ಇದೆ. ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಕೇಳ್ಕೊಂಡು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ಕೊಂಬನ್ನಿ, ಎಲ್ಲ ಪೂರ್ತಿ ವಿಡಿಯೋ ನೋಡ್ಕೊಂಬನ್ನಿ, ಆಯಿತಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೇ ನೋಡಿ ಫ್ರೆಂಡ್ಸ್, ನಮ್ಮ ತವ್ರ ಮನೆ, ನಮ್ಮಮ್ಮ ಮಾಡಿರೋ ಗಾರ್ಡನ್ ಅಂತಲೇ ಹೇಳ್ಬೋದು. ಜಾಗ ಆ ಕಡೆ ಈ ಕಡೆ ಜಾಗ ಇದೆ, ಮತ್ತು ನಡುವು ಮನೆ ಆಗಿದೆ. ಆ ಸತಿ ಆವಾಗ ನಮ್ಮ ಅಪ್ಪಾಜಿ ಅಮ್ಮ ಎಲ್ಲ ಮಾಡ್ಬೇಕಾದ್ರೆ, ಮನೆ ಕಟ್ಬೇಕಾದ್ರೆ ಆವಾಗ ಸರಿ ಒಂದು ಸೈಡ್ ಆಗಲಿಲ್ಲ, ಎರಡು ಸೈಡ್ ಆಯಿತು. ಆ ಸತಿ ನೋಡ್ಕೊಳ್ಳಿಲ್ಲ ಅವರು. ಇದು ಒಂಥರ ಮಜೆ ಹೂವು ಅಂತ ಹೇಳ್ತಾರಲ್ಲ, ಆ ಹೂವು. ಈ ಹಾವು ನೋಡ್ರಿ, ಇದು ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಮಾಡಿ. ಒಂದೆರಡು ಮೂರು ಗಿಡ ಪಪ್ಪಾಯ ಗಿಡ ಇದ್ದಾವೆ. ಇಲ್ಲೊಂದಿದೆ, ಇನ್ನೊಂದು ಸೈಡ್ ಇದೆ, ಅಲ್ಲೊಂದು ಪಪ್ಪಾಯ ಗಿಡ, ಒಂದು ತೆಂಗಿನ ಮರ ಇದೆ ನಮ್ಮದು. ತುಂಬ ನಮ್ಮ ಅಜ್ಜ ಅವಾಗೆಲ್ಲ ಪಂಚಾಯತಿಯಲ್ಲಿ ಕೊಟ್ಟಿದ್ದು, ಎರಡು ಗಿಡ ಕೊಟ್ಟಿದ್ದು, ಅದರಲ್ಲಿ ಒಂದು ಗಿಡ ನೋಡಿ ಬೀಜ ಉದುರಿ ಹುಟ್ಟಿರುವಂಥ ಕರಿಬೇವಿನ ಸಸಿಗಳಿವು. ನಮ್ಮ ತಾಯಿ ತುಂಬ, ನಾವು ತುಂಬ ಚಿಕ್ಕವರಿದ್ವಿ ಅವಾಗ ಹಾಕಿದ್ದಂಥ ಮರ ಇದೆ, ದೊಡ್ಡ ಮರ ಇದೆ, ತೋರಿಸ್ತೀನಿ. ಒಂದು ಹಣ್ಣಿನ ಗಿಡ ಇದೆ. ಕನಕಾಂಬ್ರಿ ಹೂವಂತೂ ತುಂಬಾ ಇದ್ವು ಗಿಡಗಳು, ಈಗೆಲ್ಲ ಹೋಗ್ಬಿಟ್ಟಿದ್ದಾವೆ. ಇದು ಏನು ನಾನು ತೋರಿಸ್ತಾ ಇದ್ದೀನಲ್ಲ, ಈ ಜಾಗ ಫುಲ್ ಕನಕಾಂಬ್ರಿ ಗಿಡನೇ. ಮತ್ತು ಆ ಸೈಡ್ ಏನಿಲ್ಲ ಅಂದು ಒಂದು ಎರಡು ಮಾರು ಹೂವು ಆಗೋದು ನಮ್ಮದು. ಹಾಗೆ ಮಳೆಗಾಲದಲ್ಲೆಲ್ಲ ಅವು ಉದುರಿ ಹುಟ್ಟುತ್ತವಲ್ಲ, ಅವು ಒಂದು. ಇದು ಸಪೋಟೊ ಹಣ್ಣಿನ ಗಿಡ ನೋಡಿ. ಇದು ತುಂಬ ದಿನ ಆಯಿತು, ಮಂಗಗಳು ಬಿಡ್ತಾಯಿಲ್ಲ ಹಣ್ಣು ಇದಾಗಕ್ಕೆ. ಒಂದು ದೊಡ್ಡದು ನಿಂಬೆ ಗಿಡ ಇತ್ತು, ಅದು ಬಿದ್ದು ಒಂದು ಅರ್ಧ ಅಷ್ಟೇ ಉಳ್ಕೊಂಡಿದೆ. ನಿಂಬೆ ಗಿಡನೂ ತುಂಬಾ ನಿಂಬೆಹಣ್ಣು ಸಿಗ್ತಾಯಿದ್ವು ನಮ್ಮಲ್ಲಿ. ಇದು ಒಂದು ಕರಿಬೇವಿನ ಗಿಡ, ತುಂಬ ದೊಡ್ಡದು ಗಿಡ ಇರುವಂಥದ್ದು. ನಾವು ಚಿಕ್ಕವರಿದ್ವಾಗ ನಮ್ಮ ತಾಯಿ ಹಾಕಿರೋದು. ನಮ್ಮ ಮನೆ ಹತ್ರನೇ ಹೋಗಿದೆ, ಅದು ಸಿಗೋದಿಲ್ಲ. ತುಂಬ ಬೆಳೆದಾಗ ನಾವೇನು ಮಾಡ್ತೀವಿ, ಕೊಟ್ಟು ಬಂದುಬಿಡ್ತೀವಿ. ಮತ್ತು ಈ ಕಡೆಯೂ ಕೂಡ ಕರಿಬೇವಿನ ಗಿಡ, ತುಂಬಾ ಕರಿಬೇವಿನ ಸಸಿಗಳನ್ನು ಹಾಕಿರೋದು. ಅದು ಒಂದೇ ಗಿಡದಿಂದ, ಒಂದು ಸಸಿಯಿಂದ ಇಷ್ಟೆಲ್ಲ ಗಿಡಗಳಾಗಿರೋದು, ಒಂದೇ ಒಂದು ಸಸಿಯಿಂದ. ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟೆಲ್ಲ ಲಾಭ ಇದೆ ನಾವು ಮನೆ ಮುಂದ್ಗಡೆ ಹಾಕುವಂಥ ಇದು. ಒಂದು ಬಾಳೆ ಗಿಡ ಇದೆ. ಇನ್ನೂ ತುಂಬ ಗಿಡಗಳು ಹಾಕಿದ್ರು ನಮ್ಮಮ್ಮ, ಎಲ್ಲ ಹೋಗಿದ್ದಾವೆ. ಬೇಸಿಗೆ ಅಲ್ವಾ, ಎಲ್ಲ ಇದಾಗಿದೆ. ಇದು ಪುಂಡೆ ಸೊಪ್ಪು ಬೀಜ ಆಗಿದೆ, ಪುಂಡೆ ಸೊಪ್ಪು ಕೂಡ ಹಾಕಿದ್ದಾರೆ. ಅವ್ರದ್ದು ಅದು ಬೇರೆಯವ್ರದ್ದು ಆ ಕಡೆದು. ಇದು ಚಳ್ಳರಿ ಬಳ್ಳಿ, ಚಳ್ಳರಿಕಾಯಿ ಏನಂತ ಹೇಳ್ತೀವಲ್ವ, ಆ ಬಳ್ಳಿ ಕೂಡ ಹಾಕಿದ್ದಾರೆ. ಹೂವು ಆಗಿದೆ, ಇನ್ನೂ ಬಿಟ್ಟಿಲ್ಲ. ಬಿಟ್ರೂ ಮಂಗೆಗಳು ಬಿಡೋದಿಲ್ಲ, ಅದರದ್ದೇ ಒಂದು ಕಾಟ ಜಾಸ್ತಿ ಇಲ್ಲಿ. ಹಾಗಾಗಿ ಸ್ವಲ್ಪ ಏನಾದರೂ ಹಣ್ಣಿನ ಗಿಡಗಳು ಆ ರೀತಿ ಹಾಕಿದಾಗ ಸಿಗೋದು ಕಷ್ಟನೇ ನಮಗೆ. ಇಲ್ಲೆಲ್ಲ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಇದ್ವು ನಮಗೆ ಕನಕಾಂಬ್ರ ಹೂವಿನ ಗಿಡಗಳು ತುಂಬಾ ಇದ್ವು. ಏನಿಲ್ಲ ಅಂದರೂ ಹೇಳಿದ್ನಲ್ವ ನಾನು, ಒಂದೆರಡು ಮಾರು ಹೂವು ಆಗೋದು, ಎರಡು ಮಾರು ಹೂವಿಗಿನ ಜಾಸ್ತಿನೇ ಆಗೋದು. ಇಲ್ಲೊಂದು ನಿಂಬೆ ಗಿಡ, ಒಂದು ನಿಂಬೆ ಗಿಡದಿಂದ ಒಂದು ಒಂದಿಷ್ಟು ನಿಂಬೆ ಗಿಡಗಳನ್ನು ಮಾಡಿದ್ದಾರೆ. ಮತ್ತು ಬೇರೆಯವ್ರಿಗೂ ನಮ್ಮಮ್ಮ ಸಸಿ ಮಾಡಿ ಕೊಟ್ಟಿದ್ದಾರೆ. ತುಂಬಾ ನಮ್ಮಮ್ಮನಿಗೆ ಅಂದರೆ ತುಂಬಾ ಇಷ್ಟ ಗಿಡಗಳು ಬೆಳೆಸೋದು. ಇಲ್ಲೊಂದು ಪಪ್ಪಾಯ ಗಿಡ ಇದೆ, ಇಲ್ಲಿ ಒಂದಿಷ್ಟು ಗಿಡಗಳನ್ನು ಹಾಕಿದ್ದಾರೆ. ಇದೊಂದು ಹಾಗಲಕಾಯಿ ಬಳ್ಳಿ, ಇದೊಂದು ಶೋಕೇಶ್ ಗಿಡ ನೋಡಿ. ಇದು ಒಂದು ಕಟ್ ಮಾಡಿ ಹಚ್ಚಿದ್ರೆ ಉದ್ದಕ್ಕೆ ಹೋಗ್ಬಿಡುತ್ತೆ ಇದು. ನಾನು ಇದನ್ನೇ ತರಬೇಕಂದೆ ಮರ್ತು ಬಂದುಬಿಟ್ಟೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಆ ಕಡೆ ಈ ಕಡೆ ಎಲ್ಲ ಹಾಕಿದಾಗ. ನಾನು ಬರುವಾಗ ಮರ್ತುಬಿಟ್ಟೆ ನೋಡಿ ಫ್ರೆಂಡ್ಸ್. ಮತ್ತು ಇದು ಅಲ್ಲಿದು ನಮ್ಮ ಮನೆಯವ್ರು ವೀಡಿಯೋ ಕಳಿಸಿದ್ರು, ಅದನ್ನು ನಿಮಗೆ ಹಾಕ್ತಾಯಿದ್ದೀನಿ. ಬಾಳೆಗೊನೆದು ಮತ್ತು ನಿಂಬೆ ಗಿಡದ್ದು, ಇಲ್ಲಿ ನಾವಿರುವಂಥ ತೋಟದ್ದು. ನಿಮಗೆ ಇಷ್ಟ ಆಯಿತಾ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನಮ್ಮ ತಾಯಿ ಮಾಡಿರುವಂಥ ಗಾರ್ಡನಿನ ಬಗ್ಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಎಲ್ಲ ನಮ್ಮ ಗಾರ್ಡನ್, ಚಿಕ್ಕದಾದ ನನ್ನ ತವ್ರ ಮನೆಯ ಗಾರ್ಡನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇವತ್ತಿನ ವಿಡಿಯೋ ಹೀಗೆ ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಈ ಇನ್ಮೇಲೆ ಕಂಟಿನ್ಯೂಸ್ ವೀಡಿಯೋಗಳು ಬರ್ತಾ ಇರ್ತವೆ, ನೋಡಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಆಯಿತಾ. ಬನ್ನಿ, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಮತ್ತೆ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ತುಂಬ ಇನ್ಫಾರ್ಮೇಷನ್ ಆದಂಥ ವೀಡಿಯೋಗಳು ಬರ್ತವೆ, ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.